Shivamogga ಒಂದು ನಾಟಕದ ಕಾರ್ಯಕ್ರಮಕ್ಕೆ ಹೋಗಿದ್ದೆ.
ಹ್ಞೂ ಹ್ಞೂ
ಸಮಯ ಸಿನಿಮಾನೂ ಮಾಡ್ತಾಯಿದ್ದೆ, ಆ ಕಡೆ ಸ ಸಮಯ ಶೂಟಿಂಗ್ ಇಲ್ಲದೆ ಇರೋ ಟೈಮಲ್ಲಿ ಆ ಕಡೆ ಆ ಕಂಪನಿ ಉಳಿಬೇಕು ಅಂತ ಕಂಪನಿ ಉಳಿಸ್ಬೇಕು ಅಂತೇಳಿ ನಂದು ಕೂಡ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸುಧೀರಣ್ಣವ್ರ ಕಂಪ್ನಿಗೂ ನಾನು ಭಾಳಷ್ಟು ಕ್ಯಾಂಪಿಗೆ ನಾನು ಅವ್ರು ಕೊಟ್ಟಷ್ಟು ಸಂಭಾವನೆ ಡಿಮ್ಯಾಂಡ್ ಮಾಡೇ ಇಲ್ಲ, ನಾನು ಡಿಮ್ಯಾಂಡ್ ಮಾಡಿಲ್ಲ, ಕೊಟ್ಟಷ್ಟು ತಗೊಂಡು ಮಾಡಿದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವತ್ತು ಅವರ ಅವರ ಮಕ್ಕಳು ಇಬ್ಬರೂ ಕೂಡ ದೊಡ್ಡ ನಿರ್ದೇಶಕರಾಗಿದ್ದಾರೆ, ಖುಷಿ ಆಯಿತು.
ಹ್ಞೂ
ಅವರ ತಾಯಿಯವರು ಕೃಷ್ಣಣ್ಣ ಸುಧೀರ್ ಅವ್ರು ತೀರ್ಕೊಂಡ್ಮೇಲೆ ನನ್ನ ಮಕ್ಕಳು ನನ್ನ ಈ ನಾಟಕ ಕಂಪ್ನಿ ಬಂದ್ ಮಾಡಬೇಡ, ಕಂಪ್ನಿ ಬಂದ್ ಮಾಡಬೇಡ ಅಂತ ಸುಧೀರಣ್ಣ ಸುಧೀರ್ ಅವರು ಹೇಳಿದ್ದಾರೆ.
ಹೇಳಿದ್ರು. ಹ್ಞೂ
ಅದಕ್ಕೋಸ್ಕರ ನಿಮ್ಗೆ ಸಮಯ ಇದ್ದಾಗ ದಯಮಾಡಿ ಡೇಟ್ ಕೊಡಿ. ಆಯ್ತಕ್ಕ ಕೊಡ್ತೀನಕ್ಕ ಕೊಡ್ತೀನಿ ಖಂಡಿತ ಅಂತಂದೆ. ಆಮೇಲೆ ನನ್ನ ಮಕ್ಕಳಿಗೆ ಸಿನಿಮಾ ಯಾವುದಾದ್ರು ಹೇಳಿ ಅಂತ, ಮುಂದಿನ ವಾರ ಒಂದು ಸಿನಿಮಾ ಮುಹೂರ್ತ ಇದೆ ಕರ್ಕೊಂಡು ಹೋಗ್ತೀನಿ ಅಂತ ನಾನು ಮನೆ ಹತ್ರ ಹೋಗಿ ಕಾರ್ ತೊಗೊಂಡೋಗಿ ಮುಹೂರ್ತಕ್ಕೆ ಕರ್ಕೊಂಡೋಗಿ ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಗೆ, ಮ್ಯಾನೇಜರ್ಗೆ ಎಲ್ಲರಿಗೂ ಪರಿಚಯ ಮಾಡಿ ಮ್ಯಾನೇಜರ್ಗೆ ನಂಬರು ಕೊಡಿಸಿ ನಾನು ಬಂದಿದ್ದೀನಿ. ಎರಡು ಸಿನಿಮಾದಲ್ಲಿ ಪಾತ್ರ ಮಾಡಿಸಿದ್ದೀನಿ.
ಹ್ಞೂ
ಪುಟ್ಟುಗೆ, ಪುಟ್ಟು ನಂದಕುಮಾರ್, ನಂದಕಿಶೋರ್, ನಾವು ಪುಟ್ಟು ಅನ್ನೋದು, ಚಿಕ್ಕವನಿಗೆ ಚಿನ್ನು ಅಂತೀವಿ.
ಪುಟ್ಟು ಅಂದರೆ ನಂದಕಿಶೋರ್. ಓಕೆ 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 ಅದು ದೊಡ್ಡೋತಿ.
ಈಗ ದೊಡ್ಡ ಡೈರೆಕ್ಟರ್ ಆಗಿದೆ, ಖುಷಿ ಆಯಿತು.
ಹಾಂ ಹಾಂ ಹ್ಞೂ ಹ್ಞೂ
ಇವತ್ತು ಕಾಟೇರ ಚಿತ್ರದ ನಿರ್ದೇಶಕ.
ಅದು ಅದು ನಂದಕಿಶೋರ್ ಅಲ್ಲ, ತರುಣ್.
ಹಾಂ ಅಲ್ಲ ತ ಅದೇ ನಾವು ಚಿನ್ನು ಅನ್ನೋದು,
ಹ್ಞೂ ಯಾರನ್ನ?
ಚಿಕ್ಕ ಎರಡನೇ ತರುಣ್, ತರುಣ್ನ ಚಿನ್ನು ಅನ್ನೋದು.
ತರುಣನ. ಓಕೆ. ಹಾಂ. ಹ್ಞೂ ಹ್ಞೂ
ತರುಣ್ ಯಾವಾಗಲೂ ಒಂದು ಸರಿ ಕಂಪ್ನಿಗೆ ಬರೋದು.
ಹ್ಞೂ ಹ್ಞೂ
ನಮ್ಮ ನಂದಕಿಶೋರು ಡ್ರಮ್ಮರ್, ಒಳ್ಳೆ ಡ್ರಮ್ಮರು.
ಓ ಹಾಂ ಹಾಂ ಹ್ಞೂ
ಹಾಂ, ಆತನ ಒಂದು ಇದಕ್ಕೆ ನಾನು ಹಾಡ್ತಾ ಇದ್ದೆ. ನಾನು ನಾಟಕದಲ್ಲಿ ಹಾಡುಗಳು ಬರುತ್ತೆ, ಬೇಕಾದಷ್ಟು ಪೀಸ್ ಪೀಸ್ ಹಾಡುಗಳು ಬರುತ್ತೆ, ಜೋಡಿ ಹಾಡುಗಳು ಬರುತ್ತೆ.
ಹ್ಞೂ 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 ಹೌದು.
ಸೊ ಆತನ ಕರ್ಕೊಂಡೋಗಿ ನಾನು ಎರಡು ಸಿನಿಮಾದಲ್ಲಿ ಪಾತ್ರ ಮಾಡಿಸಿದ್ದೀನಿ, ಒಳ್ಳೆ ಪಾತ್ರನೇ. ಆಮೇಲೆ ವಿಷ್ಣು ಸರ್ ಜೊತೆ ಒಂದು ಒಳ್ಳೆ ಸಿನಿಮಾದಲ್ಲಿ ಚಾನ್ಸ್ ಸಿಕ್ತು, ಒಳ್ಳೆ ಅವಕಾಶಗಳು ಸಿಕ್ತು.
ಅವರು ನಿಮ್ಮನ್ನು ಕರೆದ್ರ?
ಕರೆದಿಲ್ಲ, ಅದು ಯಾಕೆ ಅಂತ,
ನಾನು ಕೇಳಬೇಕಾದ್ದು ನೀವೇ ಕೇಳ್ತಾ ಇದ್ದೀರಿ.
ಅದೇ ಯಾಕೆ ಅಂತ ನನ್ನ ಪ್ರಶ್ನೆ ಅಷ್ಟೇ.
ಏನು ಸರ್ ಅದು ಹಾಗೆ ಹುಡುಗರನ್ನೆಲ್ಲ ಕರ್ಕೊಂಡು ಕರ್ಕೊಂಡೋಗಿ ಪರಿಚಯ ಮಾಡಿಕೊಟ್ಟು ಅವರು ದೊಡ್ಡದ ರೀತಿಯಲ್ಲಿ ಬೆಳೆದಾಗ ಏ ಅಲ್ಲೊಬ್ರು ಇದ್ದಾರಪ್ಪ ಅಂತ ಕರಿ ಕರೆಯೋ ಇದು ಸೌಜನ್ಯ ಇಲ್ವಲ್ವ?
ಏನು ಹ್ಞೂ ಹ್ಞೂ ಏನು <laughs> ಅವ್ರಿಗೆ ಶರಣ್ ಭಾಳ ಆತ್ಮೀಯರಾಗಿದ್ದರು.
ಏನು ಅನ್ಸಲ್ವ ನಿಮಗೆ? ಹ್ಞೂ ಆಗಲಿ.
ಸೊ ಆಮೇಲೆ ಚಿಕ್ಕಣ್ಣ, ಸೊ ಅವರು ಅವ್ರ ಮೈಂಡಿಗೆ ಈ ಪಾತ್ರ ಸೂಟ್ ಆಗುತ್ತೆ ಅಂತೇಳಿ ಹಾಕ್ಕೊಂಡಿರ್ಬೋದು.
ಹ್ಞೂ ಹ್ಞೂ ಮತ್ತು ನೀವು ಈಗ ಹೇಳಿದ್ದೆಲ್ಲ ಸುಳ್ಳ?
ನನ್ನ ನನಗೆ ಸೂಟ್ ಆಗಲ್ಲ ಅಂತಿರ್ಬೋದು. ಸತ್ಯ, ಇದು ಸತ್ಯ.
ಹೌದು. ಹಾಂ, ಅವ್ರಿಗೆ ಗೊತ್ತಿಲ್ವಾ?
ಸು ಸುಳ್ಳು ಅಂತ ಹೇಳಿ ಬಂದು
ಅವ್ರಿಗೆ ಗೊತ್ತಿಲ್ವ ಅದು?
ದೇವ್ರ ಮುಟ್ಟಾಣೆ ಮಾಡಲಿ, ನಾನು ಪಾತ್ರ ಮಾ ಕರ್ಕೊಂಡೋಗಿಲ್ವ ಅಂತ, ಸಿನಿಮಾ ಅವಕಾಶ ಕೊಡಿಸ್ಲಿಲ್ವ ಅಂತ ಹೇಳಿ.
ಹ್ಞೂ ಹ್ಞೂ
ನಮ್ಮ ಸುಧೀರಣ್ಣವರು ಮಕ್ಕಳು ಚಿತ್ರರಂಗಕ್ಕೆ ಬೇಕು ಅಂದಾಗ ನೋಡಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ಖುಷಿ ಆಯಿತು.
ಹ್ಞೂ
ಮದುವೆಗೂ ಕರೆದಿಲ್ಲ, ಎಲ್ಲ ಕೇಳಿದ್ರು ಯಾಕೆ ಮದುವೆಗೆ ಬರಲಿಲ್ಲ ಅಂತ, ಕರೆದಿಲ್ವಲ್ಲ ಅಂತಂದೆ ನಾನು.
ಹಾಂ ಏನು ಗ್ರಹಚಾರ ಸರ್ ನೀವು
ಹಾಂ, ಕರೆದಿಲ್ವಲ್ಲ ಅಂದೆ. ಯಾಕೆಂದರೆ ನಾನು ಹಾಂ ಮದುವೆ ಕರೆದಿಲ್ಲ,
ಮದುವೆಗೆ ಕರೆದಿಲ್ಲ, ಒಂದು ಫೋನ್ ಮಾಡಿ
ಫೋನ್ ಮಾಡಿದ್ರೆ ಸಾಕು.
ಅಲ್ವಾ?
ಹಾಂ
ನೀವು ಇರೋ ಬ್ಯುಸಿಯಲ್ಲಿ ಒಂದು ಫೋನ್ ಮಾಡಿ ಹೇಳಿ ಸರ್.
ಅಣ್ಣ, ನಮ್ಮ ಯಾವುದೇ ಸಿನಿಮಾದಲ್ಲಿ ನಿಮ್ಗೆ ಸೂಟ್ ಆಗೋಂಥ ಪಾತ್ರ ಇಲ್ಲ ಅಣ್ಣ, ಈಗ ಕಾನ್ಸೆಪ್ಟೇ ಚೇಂಜ್ ಆಗೋಗಿದೆ, ದಯಮಾಡಿ ಹಂಗೆ ತಪ್ಪು ತಿಳ್ಕೊಬೇಡಿ, ಮದುವೆಗೆ ಬನ್ನಿ ಅಂದಿದ್ರು ಹೋಗಿ ಬರ್ತಾಯಿದ್ದೆ ಖಂಡಿತ ಅಷ್ಟೇ.
ಹಾಂ ಹ್ಞೂ ಅಷ್ಟೇ. ಹಾಂ
ನೀವು ಕೆಲಸ ಕೊಡ್ದಿದ್ರು ಪರವಾಗಿಲ್ಲ,
ಹಾಂ ನನಗೆ ಜಡ್ಜ್ ಮಾಡಲಿಕ್ಕಾಗಲ್ಲ ನಿಮ್ಮ ಹಣೆ ಬರ ಅಂತೇಳಿ ಏನು ಹೇಳ್ತಿರೋದು.
ಹಣೆ ಬರೋಕ್ಕೆ ಹೊಣೆ ಯಾರು ಅಂತ ಬ ಬರ್ದಿದ್ರಲ್ಲ, ಯಾರು ತುಂಗಾಳ ರೇಣುಕ ಅವರ
ಅವಳ ಯಾರಂತ ಹಾಂ ಹಾಂ ಏನು
ಇದರಲ್ಲಿ ರೂಪತಾರ ರೂಪತಾರನ ಅಲ್ಲ ಸ್ಟಾ ಸ್ಟಾರ್ ಇದ್ರಲ್ಲ ಚಿತ್ರನ, ಅದರಲ್ಲಿ ಚಿತ್ರ ಇರಬೇಕು, ಅದರಲ್ಲಿ ಒಂದು ಸಂದರ್ಶನಕ್ಕೆ ಕೇಳಿದ್ರು, ಕೃಷ್ಣ ಅವರೇ ನಿಮ್ಮದು ಇಂಟರ್ವ್ಯೂ ಮಾಡಬೇಕು, ಆಮೇಲೆ ನಿಮ್ಮ ಅಭಿಮಾನಿಗಳು ಭಾಳ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾರೆ, ಎಲ್ಲಿದ್ದೀರಾ ಏನು ಒಂದು ಗೊತ್ತಾಗ್ತಾ ಇಲ್ಲ, ನೀವು ಚಿತ್ರಗಳಲ್ಲಿ ಕಾಣಿಸ್ಕೊತಾ ಇಲ್ಲ, ಅದಕ್ಕೆ ನಿಮ್ಮ ಸಂದರ್ಶನ ಮಾಡಬೇಕು.
ಹಾಂ ಚಿತ್ರ ಹಾಂ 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 ಹಾಂ
ಅಯ್ಯ ಎಲ್ಲ ಮಾತಾಡಿದ್ದೀನಿ ಬಿಡಮ್ಮ ಯಾಕಮ್ಮ ಅಂತಂದೆ. ಏ ಅದೇನೋ ಆಯ್ ಬೆಂಗಳೂರಲ್ಲಿ ಸ್ವಲ್ಪ ಬರೆದಿದ್ರು, ಇಷ್ಟೇ ಒಳ್ಳೆ ಒಳ್ಳೆ ಮಾತೇ ನಾಲ್ಕು ಸಾಲು ಬರೆದಿದ್ರು ಕೂಡ ಒಳ್ಳೇದೇ ಬರೆದಿದ್ರು, ಅದೇನು ಅಷ್ಟು ಹೈಲೈಟ್ ಆಗಿಲ್ಲ.
ಹಾಂ ಹಾಂ
ಆಯಿತು ಬೇಡ ಬಿಡಮ್ಮ ಯಾಕೆ ಸುಮ್ಮನೆ. ಇಲ್ಲ ಕೃಷ್ಣ ಅವರೇ ಚೆನ್ನಾಗಿರುತ್ತೆ, ಬ ನೀವು ಗೊತ್ತಾಗಬೇಕು ನಿಮ್ಮ ಅಭಿಮಾನಿಗಳಿಗೆ ಅಂದರು. ಭಾಳ ಚೆನ್ನಾಗಿ ಬರೆದ್ರು. ಒಂದು ನಾಲ್ಕು ಐದು ಐದು ಸಂಚಿಕೆನೋ ಏನೋ ಬಂತು, ನಾಲ್ಕು ಸಂಚಿಕೆ ಇರಬೇಕು.
ಹಾಂ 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 ಹಾಂ
ಅದು ಒಂದು ದೊಡ್ಡ ಇನ್ಸಿಡೆಂಟಲ್ಲಿ ನಂದು ನಂದು ಇನ್ಸಿಡೆಂಟು ಜನ ಮರ್ತುಬಿಟ್ರು, ನೋಡಲಿಲ್ಲ.
ಹಾಂ.
ದೊಡ್ಡ ಇನ್ಸಿಡೆಂಟ್ ಆಗೋಯ್ತು ಆವಾಗಲೂ ಒಂದು.